ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೀವು ಕೂಡ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಯೂಟ್ಯೂಬ್ ದಲ್ಲಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ನೀವು ಕೂಡ ದುಡ್ಡು ಹಣವನ್ನು ಗಳಿಸಬೇಕು ಅಂದರೆ ನೋಡಿ, ಅದಕ್ಕೊಂದು ತರೀಕ ಇದೆ. ವೈ ಟಿ ಸ್ಟುಡಿಯೋದಲ್ಲಿ ನೀವು ಒಂದು ರೀತಿಯಲ್ಲಿ ಸಿಸ್ಟಮೆಟಿಕ್ಕಾಗಿ ನೀವು ಯಾವ ರೀತಿ ವಿಡಿಯೋಸನ್ನು ಅಪ್ಲೋಡ್ ಮಾಡಿದರೆ, ಯಾವ ರೀತಿ ತಂಬ್ಲೇನ್ ಹಾಕಿದರೆ, ಯಾವ ರೀತಿ ಡಿಸ್ಕ್ರಿಪ್ಷನ್ ಹಾಕಿದರೆ, ಯಾವ ಯಾವ ಸೆಟ್ಟಿಂಗ್ಸ್ಗಳನ್ನು ಮಾಡಿದರೆ ನಿಮ್ಮ ವಿಡಿಯೋಸ್ ವೈರಲ್ ಆಗ್ತವೆ ಅನ್ನೋದಕ್ಕೆ ಮುಖ್ಯ ಕಾರಣ ಒಂದಿದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ವೈ ಟಿ ಸ್ಟುಡಿಯೋದಲ್ಲಿ ಇರುವಂತಹ ಸಂಪೂರ್ಣವಾದಂಥ ಸೆಟ್ಟಿಂಗ್ಸನ್ನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಬನ್ನಿ, ನೆಗ್ಲೆಕ್ಟ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ನಿಮ್ಮ ಒಂದು ವಿಡಿಯೋಸ್ಗಳು ಕೂಡ ವೈರಲ್ ಆಗುವಂಥ ಸಂಭವ ಈಸಿಯಾಗಿ ಹೋಗ್ತದೆ. ಬನ್ನಿ ಹಾಗಾದರೆ ನೋಡಿ, ನನ್ನ ಸಿಂಪಲ್ ಆಗಿರುವಂತಹ ಒಂದು ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ. ಮೊಬೈಲ್ ಸ್ಕ್ರೀನ್ ಮೇಲೆ ಇರುವಂತಹ ಒಂದು Yt Studio ಇದೆ. ಆ Yt Studio ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ರೈಟ್ ಸೈಡ್ದಲ್ಲಿ ನಿಮಗೆ ಒಂದು ಐಕಾನ್ ಕಾಣುತ್ತೆ, ಪ್ರೊಫೈಲ್ ಒಂದು ಫೋಟೋ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ನಾಲ್ಕು ಆಪ್ಷನ್ಸ್ ಬರುತ್ತೆ. ಒಂದು settings, send feedback, help center ಮತ್ತು ಯೂಟ್ಯೂಬ್ ಅಂತ ಬರುತ್ತೆ. ಅಲ್ಲಿ ಸೆಟ್ಟಿಂಗ್ಸಿಗೆ ಹೋಗಿ, ಸೆಟ್ಟಿಂಗ್ಸ್ಗೆ ಹೋದ್ಮೇಲೆ ನೀವೇನು ಮಾಡಬೇಕಂದ್ರೆ ಇಲ್ಲಿ ಮುಖ್ಯವಾಗಿ ನಿಮ್ಗೇನಾದರೂ ವೈ ಟಿ ಸ್ಟುಡಿಯೋದಲ್ಲಿ ನಿಮ್ಮ ಎಷ್ಟು ದುಡ್ಡು ಅರ್ನ್ ಆಗ್ತಾ ಇದೆ ಅದನ್ನು ಏನಾದರೂ ಡಾಲರಲ್ಲಿ ನೋಡ್ತೀರಾ ಅಥವಾ ನಿಮ್ಮ ಇಂಡಿಯನ್ ರೂಪಾಯಿದಲ್ಲಿ ನೋಡ್ತೀರಾ ಅಂದರೆ ಕಂಟ್ರಿ ಆಫ್ ರೆಸಿಡೆನ್ಸ್ ಅಂತ ಇದೆ. ಅದಲ್ಲೇ ನೀವೇನು ಮಾಡಬೇಕು, ಇಂಡಿಯಾ ಅಂತ ಸರ್ಚ್ ಮಾಡಿಕೊಂಡು ಇಂಡಿಯಾ ಅಂತ ನೀವೇನು ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಕರೆನ್ಸಿ ಅಂತ ಇದೆ ಅಲ್ವಾ, ಆ ಕರೆನ್ಸಿಗೆ ಕ್ಲಿಕ್ ಮಾಡಿದ ಮೇಲೆ ನಿಮ್ಗೇನಾದರೂ ಡಾಲರ್ ಲೆಕ್ಕದಲ್ಲಿ ತೋರಿಸ್ಬೇಕು ಅಂದರೆ ಯು ಎಸ್ ಡಿ ಅಂತ ಇಡಬೇಕಾಗುತ್ತೆ. ಆಮೇಲೆ ಏನಾದರೂ ನಿಮಗೆ ರೂಪಾಯಿ ಲೆಕ್ಕದಲ್ಲಿ ತೋರಿಸ್ಬೇಕಂದ್ರೆ I N D Indian rupee ಅಂತ ಇದೆ ಇಲ್ಲಿ, ಅದನ್ನು ನೀವು ಕ್ಲಿಕ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಓಕೆನಾ, ಇಷ್ಟು ಸೆಟ್ಟಿಂಗ್ಸ್ ಇರುತ್ತೆ. ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ಪುಷ್ ನೋಟಿಫಿಕೇಷನಲ್ಲಿ ಒಂದು ಸೆಟ್ಟಿಂಗ್ಸ್ ಇರುತ್ತೆ. ಪುಷ್ ನೋಟಿಫಿಕೇಷನ್ ಆಫಲ್ಲೇ ಇರಲಿ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ ಬಂದುಬಿಟ್ಟು ಇಲ್ಲಿ ಯಾವ ರೀತಿ ನೀವು ಕಂಟೆಂಟಿಗೆ ಹೋಗಬೇಕು. ಕಂಟೆಂಟಿಗೆ ಹೋದ್ಮೇಲೆ ಇಲ್ಲಿ ವ್ಯೂ ಆಲ್ ಅಂತ ಹೋದ್ಮೇಲೆ ಒಂದು ಯಾವುದಾದ್ರೂ ಒಂದು ವಿಡಿಯೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಮೂರು ಐಕಾನ್ ಕಾಣುತ್ತೆ ನಿಮಗೆ, ಮೂರು ರೀತಿಯಲ್ಲಿ ಐಕಾನ್ ಕಾಣುತ್ತೆ. ಅಲ್ಲಿ ನಿಮಗೆ ಹೇಳ್ತೇನೆ, ಮೂರು ಐಕಾನ್ ಇದೆ ಹೌದಲ್ವಾ. ಇಲ್ಲಿ ಇದೊಂದು ಇದೊಂದು, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೀವು ಒಂದು ವಿಡಿಯೋ ಯಾವ ರೀತಿ ಅಪ್ಲೋಡ್ ಮಾಡ್ತೀರಾ ಅನ್ನೋದು ಇಲ್ಲಿ ಎಲ್ಲ ರೀತಿ. ಒಂದು ವಿಡಿಯೋ ಅಪ್ಲೋಡ್ ಮಾಡುವಂತಹ ಸಮಯದಲ್ಲಿ ಆ ವಿಡಿಯೋಕ್ಕೆ ನೀವು ಟೈಟಲ್, ಡಿಸ್ಕ್ರಿಪ್ಷನ್ ಎಲ್ಲವೂ ಕೂಡ ಹಾಕ್ಬೋದು. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಅಂದರೆ ನೀವು ಇಲ್ಲಿ ಟೈಟಲ್ ಹಾಕ್ಬೋದು. ಆ ವಿಡಿಯೋ ಯಾವ ರೀತಿ ಇದೆ, ಯಾವುದಕ್ಕೆ ಸಂಬಂಧಪಟ್ಟಿದೆ, ಯಾವ ಕಂಟೆಂಟಿಗೆ ಸಂಬಂಧಪಟ್ಟಿದೆ ಅನ್ನೋದನ್ನು ನೀವು ಇಲ್ಲಿ ಟೈಟಲ್ ಹಾಕಬೇಕಾಗತ್ತೆ. ಟೈಟಲ್ ಕರೆಕ್ಟಾಗಿ ಹಾಕಬೇಕು. ನೀವು ನಿಮ್ಮ ಒಂದು ವಿಡಿಯೋ ಕಂಟೆಂಟ್ಗೆ ಸಂಬಂಧಪಟ್ಟ ಹಾಗೆ ನೀವು ಗೂಗಲಲ್ಲಿ ಅಥವಾ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಒಳ್ಳೆಯ ಟೈಟಲ್ ಸಿಗುತ್ತೆ. ಆ ಟೈಟಲನ್ನು ಇಲ್ಲಿ ಹಾಕ್ಬೋದು. ನೆಕ್ಸ್ಟ್ ಅದೇ ರೀತಿಯೇ ಡಿಸ್ಕ್ರಿಪ್ಷನ್ ಹಾಕಬೇಕು ನೀವು. ಡಿಸ್ಕ್ರಿಪ್ಷನ್ ನೀವು ಏನಾದರೂ ಇಲ್ಲಿ ಈ ಒಂದು ವಿಡಿಯೋಗೆ ಸರಿಯಾದಂತಹ ಒಂದು ಕಂಟೆಂಟ್ ಹುಡುಕಬೇಕಾಗತ್ತೆ. ನೀವು ಈ ಒಂದು ಕಂಟೆಂಟನ್ನು ಕರೆಕ್ಟಾಗಿ ನೀವು ಹಾಕೋದ್ರಿಂದ ನಿಮ್ಮ ವಿಡಿಯೋ ಯಾವ ಕಂಟೆಂಟಿಗೆ ಸಂಬಂಧಪಟ್ಟಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಲೈನ್ ಆದರೂ ನೀವು ಆ ಕಂಟೆಂಟ್ ಬಗ್ಗೆ ಬರಿಬೇಕಾಗುತ್ತೆ. ಮತ್ತು ನೀವು ಟ್ಯಾಗ್ಸ್ ಹಾಕ್ಬೋದು, ಎಲ್ಲವೂ ಕೂಡ ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಬೇಕಾಗತ್ತೆ. ನೆಕ್ಸ್ಟ್ ಮೆಥಡ್ ಯಾವುದು ಅಂದರೆ ಯಾವುದು ಪಬ್ಲಿಕ್, ಯುನಿಸ್ಟೆಡ್, ಪ್ರೈವೇಟ್ ಅಂತ, ಅನ್ಲಿಸ್ಟೆಡ್ ಅಂತ ಬರುತ್ತೆ. ಈ ಮೂರಲ್ಲಿ ನೀವು ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ನೀವು ಪಬ್ಲಿಕ್ ಇಡಲೇಬೇಕಾಗುತ್ತೆ. ಪಬ್ಲಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆಡಿಯನ್ಸ್ ಬರುತ್ತೆ. ಆಡಿಯನ್ಸ್ ಹೆಂಗಪ್ಪ ಅಂದರೆ no it's not made for kids ಅಂತ ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು ಅಪ್ಲೋಡ್ ಮಾಡುವಂಥ ಸಮಯದಲ್ಲಿ yes it's made for kids ಅಂತ ನೀವು ಆಯ್ಕೆ ಮಾಡ್ಕೊಳ್ಬಾರ್ದು. ಇದಕ್ಕೆ ಕ್ಲಿಕ್ ಇದ್ದರೆ ಅದು ನಿಮ್ಮ ವಿಡಿಯೋ ಯಾವಾಗಲೂ ಕೂಡ ವ್ಯೂಸ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ no it's not made for kids ಅಂತಲೇ ನೀವು ಕ್ಲಿಕ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಯಾಕಂದರೆ ಯೂಟ್ಯೂಬ್ ಸಣ್ಣ ಸಣ್ಣ ಮಕ್ಕಳಿಗೆ ನಿಮ್ಮ ವಿಡಿಯೋಸ್ಗಳನ್ನು ವ್ಯೂಸ್ ಮಾಡಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ನಾವು ಮಾಡುವಂಥ ವಿಡಿಯೋಸ್ ಅಬೌವ್ ಏಯ್ಟೀನ್ ಇಯರ್ಸ್ ಇದ್ದವರಿಗೆ ಮಾತ್ರ, ಹಾಗಾಗಿ below eighteen years for kids ಇದ್ದವರಿಗೆ ಆಗೋದಿಲ್ಲ ಅಂತ ಇದು ಮಾತು. ಇದನ್ನು ಸೆಲೆಕ್ಟ್ ಮಾಡೋದು ಬಹಳ ಇಂಪಾರ್ಟೆಂಟು. ನೆಕ್ಸ್ಟ್ ಲೊಕೇಶನ್ ಬಿಟ್ಬಿಡಿ, ಅದೇನು ತೊಂದರೆ ಇಲ್ಲ. ಆ್ಯಡ್ ಟು ಪ್ಲೇ ಲಿಸ್ಟ್ ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಇಲ್ಲಿ ಮೋರ್ ಆಪ್ಷನ್ಸ್ ಅಂತ ಇದೆ, ಹೌದಲ್ವಾ? ಮೋರ್ ಆಪ್ಷನ್ಸ್ ಬರುತ್ತೆ ಇಲ್ಲಿ. ಅದಕ್ಕೆ ಮೇಲೆ ನೀವು ಕ್ಲಿಕ್ ಮಾಡಿದ ಮೇಲೆ ನೀವು ಟ್ಯಾಗ್ಸ್ ಹಾಕಬೇಕಾಗತ್ತೆ. ಇಲ್ಲಿ ನಿಮ್ಮ ವಿಡಿಯೋಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದು ಕಂಟೆಂಟ್ ಇರುತ್ತಲ್ವ ಆ ಕಂಟೆಂಟಿಗೆ ಸಂಬಂಧಪಟ್ಟ ಹಾಗೆ ನೀವು ಏನು ಮಾಡಬೇಕಲ್ಲಿ ಟ್ಯಾಗ್ಸ್. ಇವಾಗ Yt Studio ಬಗ್ಗೆ ನಾನು ಮಾಡ್ತಾ ಇದ್ದೇನೆ. Yash Yash the new tricks for Y T Studio and YouTube settings, how to settings in the Y T Y T Studio. ಈ ರೀತಿಯಲ್ಲಿ ನೀವು ಟ್ಯಾಗ್ಸ್ಗಳನ್ನು ಹಾಕಬೇಕಾಗುತ್ತೆ ಯಾವುದರಲ್ಲಿ ಇದು ನಿಮ್ಮ ಒಂದು ವಿಡಿಯೋ ಕಂಟೆಂಟಿಗೆ ಸಂಬಂಧಪಟ್ಟ ಹಾಗೆ. ನೆಕ್ಸ್ಟ್ ಇದರಲ್ಲಿ ಬಂದ್ಬಿಟ್ಟು ಶಾರ್ಟ್ಸ್ ರಿಮಿಕ್ಸಿಂಗ್ ಏನು ತೊಂದರೆ ಇಲ್ಲ. ಸ್ಪೋರ್ಟ್ಸ್ ಕ್ಯಾಟಗರಿ, ಕಮೆಂಟ್ಸ್ ಆನಲ್ಲೇ ಇರಲಿ. ಕಮೆಂಟ್ಸ್ ಆನಲ್ಲಿ ಯಾಕಿರಲಿ ಅಪ್ಪ ಅಂದರೆ ನಿಮ್ಮ ವಿಡಿಯೋಸನ್ನು ನೋಡಿ ಆಡಿಯನ್ಸ್ ಏನು ಮಾಡ್ತಾರೆ, ಕಮೆಂಟ್ಸ್ ಮುಖಾಂತರ ಈ ಒಂದು ವಿಡಿಯೋವನ್ನು ಮಾಡಿ, ಈ ರೀತಿಯಲ್ಲಿ ಮಾಡಿದರೆ ನಮ್ಗೆ ತುಂಬ ಯೂಸ್ ಆಗುತ್ತೆ ಅಂತ ಒಂದು ಮಾಹಿತಿಯನ್ನು ಕೊಡ್ತಾರೆ. ಇದು ಕೂಡ ಇಷ್ಟು ಮೇನ್ ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ಗಳು ಇರ್ತವೆ. ಇಷ್ಟು ಸೆಟ್ಟಿಂಗ್ಸ್ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನಿಮ್ಮ ವಿಡಿಯೋ ಏನಾಗುತ್ತೆ, ವೈರಲ್ ಆಗುತ್ತೆ. ನೀವು ಆರಾಮಾಗಿ ಈ ರೀತಿ ಸಿಸ್ಟಮೆಟಿಕ್ ನೀವು ಮಾಡಲೇಬೇಕಾಗುತ್ತೆ. ಇದು ಒಂದು ಸಿಸ್ಟಮೆಟಿಕ್ ಇರುವಂತಹ ಒಂದು ವೈ ಟಿ ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡುವಂಥ ವೈ ಟಿ ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡುವಂಥ ಒಂದು ವಿಧಾನ ಇದು. ಈ ರೀತಿಯೇ ವಿಧಾನವನ್ನು ಉಪಯೋಗಿಸ್ಕೊಳ್ಳಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್.